ಹಾಯ್ ಫ್ರೆಂಡ್ಸ್, ಇವತ್ತು ನಾನು ವೆಜ್ ದಮ್ ಬಿರಿಯಾನಿ ಮಾಡೇನಿ ರೀ. ಟೇಸ್ಟ್ ಅಂತೂ ಮಸ್ತ್ ಪಕ್ಕಿ ಬಂದಿತ್ತು ರೀ. ಅದಕ್ಕೆ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋನ ನೀವು ಎಂಡ್ವರೆಗೆ ನೋಡಿರಿ, ನಿಮ್ಗೆ ಖಂಡಿತ ಇಷ್ಟ ಆಗ್ತೈತಿ. ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಬರ್ರಿ, ನಾನು ಯಾವ ಥರ ಮಾಡೇನಂತೇಳಿ ನಿಮ್ಗೆ ತೋರಿಸ್ತೀನಿ ಪಟ ಪಟ ಅಂತ ಹೇಳಿ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಕೂಡ ಇಟ್ಟೇನಿ ರೀ. ಪಾತ್ರೆ ಚೆನ್ನಾಗಿ ಕಾಯಿಲ್ರಿ. ಹಾಗೆ ಈರುಳ್ಳಿ ಒಂದು ದೊಡ್ಡದು ಈರುಳ್ಳಿ, ಒಂದು 3 ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಪುದೀನ, ಹಾಗೆ ಒಂದು ದೊಡ್ಡದ ಕೆಂಪು ಟೊಮೆಟೊ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಲಿಂಬು ಅದು ಆಪ್ಷನಲ್ ರೀ, ನಿಮ್ಗೆ ಅದು ಡೆಕೋರೇಷನ್ ಕತೆ ಇಟ್ಕೊಂಡೇನಿ ರೀ. ಇವಾಗ ನೋಡ್ರಿ, ಎಲ್ಲ ತರಕಾರಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಳೆದ ಕಶಿಂಗ ಅದನ್ನು ಕೂಡ ಒಂದು ಬೌಲ್ದಾಗ ಹಾಕಿ ಇಟ್ಕೊಂಡೀನಿ. ಹಾಗೆ ಬಿರಿಯಾನಿ ಅಕ್ಕಿ ರೀ ಅರ್ಧ ಗಂಟೆ ನೆನೆಸ್ಬೇಕು ರೀ. ಅರ್ಧ ಗಂಟೆ ನೆನೆಸಿರನ ವೆಜ್ ದಮ್ ಬಿರಿಯಾನಿ ಮಸ್ತ್ ಬರ್ತೈತೆ ರೀ. ಇದಕ್ಕೆ ಸ್ವಲ್ಪ ಏನು ಮಾಡ್ಯಾನ್ರಿ, ಪಾತ್ರೆಗೆ ಎಣ್ಣೆ ಹಾಕಿ ಈರುಳ್ಳಿ ನೋಡ್ರಿ ಉದ್ದುದ್ದಾಗಿ ಕಟ್ ಮಾಡೇನ್ರಲ್ಲ, ಇದನ್ನ ಸ್ವಲ್ಪ ಕೆಂಪು ಆಗೋ ತನಕ ಫ್ರೈ ಮಾಡ್ಕೋದ್ರಿ. ನೋಡ್ರಿ, ಕೆಂಪ ಫ್ರೈ ಆದ ನಂತರ ಇದನ್ನು ಒಂದು ಪ್ಲೇಟ್ಗೆ ಎಲ್ಲವನ್ನು ನಾನು ತೆಗೆದು ಇಟ್ಕೋತಾ ಇದ್ದೀನಿ. ಈಗ ಅರ್ಧ ಇದ್ರೊಳಗೆ ನಾವು ಹಾಕಿ ಹಾಗೆ ಒಗ್ಗರಣೆ ಹಾಕ್ರಂದ್ರೆ ಈರುಳ್ಳಿ ತುಂಬಾ ಕಪ್ಪಗಾಗಿ ಬಿಡ್ತಾವೆ ರೀ. ಅದಕ್ಕೆ ಫಸ್ಟ್ ಒಂದು ಈರುಳ್ಳಿದ ಈ ಥರ ಫ್ರೈ ಮಾಡಿ ನಾನು ಇದನ್ನು ಪಕ್ಕಕ್ಕೆ ಇಟ್ಕೊಂಡೀನಿ ರೀ. ಇದನ್ನ ಯಾಕೆ ಇಟ್ಕೊಂಡೀನಿ ಅಂತೇಳಿ ನಿಮ್ಗೆ ಆಮೇಲೆ ಗುರ್ತಾಗ್ತೈತೆ ರೀ. ಈಗ ಏನು ಎಣ್ಣೆ ಹಾಕೀನ್ರಲ್ಲ, ಇದೇ ಎಣ್ಣೆಗೆ ಇನ್ನು ಒಗ್ಗರಣೆ ಹಾಕೋದ್ರಿ. ಸಾಸಿವೆ ಮತ್ತು ಜೀರಿಗೆ ರೀ ಅರ್ಧ ಅರ್ಧ ಟೀ ಸ್ಪೂನ್ ಹಾಕ್ರೆ ಸಾಕ್ರಿ. ಆಮೇಲೆ ಇದಕ್ಕೆ ಈರುಳ್ಳಿನ ಈ ಥರ ಉದ್ದುದ್ದಾಗೆ ಕಟ್ ಮಾಡ್ಬೇಕ್ರಿ. ಮತ್ತು ಹಸಿ ಮೆಣಸಿನ್ಕಾಯಿ ಇಷ್ಟು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ನಿಮ್ಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೀವು ನೋಡ್ಕೊಂಡು ಹಾಕ್ರಿ. ಇದು ಸ್ವಲ್ಪ ಫ್ರೈ ಆಗ್ಬೇಕ್ರಿ, ಭಾಳಲ್ಲ, ಒಂದು ಅರ್ಧ ಫ್ರೈ ಆದ್ರೆ ಸಾಕ್ರಿ. ಯಾಕಂದ್ರೆ ನಾವು ತರಕಾರಿ ಬೇರೆ ಹಾಕ್ಬೇಕ್ರಿ. ಈಗ ಇದಕ್ಕೆ ತರಕಾರಿಗೆ ನೋಡ್ರಿ, ಫ್ಲವರ್ ರೀ, ಅಂದ್ರೆ ಹೂಕೋಸು, ಕ್ಯಾರೆಟು, ಬೀನ್ಸ, ಹಸಿ ಬಟಾಣಿ ಮತ್ತು ದಪ್ಪ ಮೆಣಸಿನ್ಕಾಯಿ ರೀ. ನಮ್ಮ ಕಡೆ ದೊಣ್ಣೆ ಮೆಣಸಿನ್ಕಾಯಿ ಅಂತಾರೆ ರೀ. ಅದು ಎಷ್ಟು ಏನೇನು ತರಕಾರಿ ಇದಾವೆ ನೋಡ್ರಿ, ಅವು ಎಲ್ಲವನ್ನು ಹಸಿ ಬಟಾಣಿ ರೀ ಎಲ್ಲ, ಮತ್ತು ಇನ್ನೊಂದು ಆಲೂಗಡ್ಡೆ ರೀ. ಇಷ್ಟು ಎಲ್ಲ ತರಕಾರಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ನೋಡ್ರಿ ವಾಶ್ ಮಾಡಿ ಕೂಡ ಇಟ್ಕೊಂಡಿನಿ ರೀ ನಾನು. ಇದಕ್ಕೆ ಪೂರ್ತಿ ಎಲ್ಲ ಫ್ರೈ ಆಗ್ಬೇಕು ರೀ. ಒಂದು ಸ್ವಲ್ಪ ಫ್ರೈ ಆದದ್ದು ನಿಮ್ಗೆ ಗುರ್ತಾಗ್ತೈತಿ. ಆಮೇಲೆ ಟೊಮೆಟೊ ಹಾಕೋದ್ರಿ. ಮೊದಲು ಟೊಮೆಟೊ ಹಾಕೋದಿಲ್ಲ, ಎಲ್ಲ ತರಕಾರಿ ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಎಷ್ಟು ಚಂದ ಫ್ರೈ ಆಗ್ತೈತ್ರಲ್ಲ ಅಷ್ಟು ಟೇಸ್ಟ್ ಚಲೋ ಬರ್ತೈತೆ ರೀ. ಆಮೇಲೆ ಈಗ ಟೊಮೆಟೊ ಹಾಕ್ಯಾನಲ್ಲ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ ರೀ. ಅದು ತರಕಾರಿ ಎಷ್ಟಿತ್ಲೆ ಅಷ್ಟು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೋದ್ರಿ. ಬೇಗನೆ ಫ್ರೈ ಆಗ್ತೈತಿ ಉಪ್ಪು ಹಾಕಿದ ನಂತರ. ಈಗೇನು ಟೊಮೆಟೊ ಹಾಕಿದ್ವಲ್ಲ, ಪೂರ್ತಿ ಸಾಫ್ಟಾಗಿ ಅದರಿಂದ ನೀರಿನ ಅಂಶ ಎಲ್ಲ ಬಿಡ್ಬೇಕ್ರಿ. ಅಲ್ಲಿವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು, ಗಡಿಬಿಡಿ ಮಾಡೋದಿಲ್ಲ ರೀ. ಇದು ಪುದೀನ ರೀ, ಅದು ವಾಶ್ ಮಾಡೈತೆ ನಾನು, ಒಂಥರ ಮೆತ್ತಗಾದಂಗೆ ಆಗಿದಾವೆ ರೀ. ನಾನು ಪ್ರತಿಯೊಂದು ತರಕಾರಿ ಆಗಲಿ ಏನೇ ಆಗಲಿ ಎಲ್ಲನೂ ವಾಶ್ ಮಾಡಿ ಅಂದ್ರೆ ಎಲ್ಲನೂ ತೊಳೆದು ಬಿಟ್ಟನ ಹಾಕ್ತೀನಿ ರೀ. ಕೊತ್ತಂಬರಿ ಕೂಡ ತೊಳೆದು ಬಿಟ್ಟ ಹಾಕ್ತೀನಿ ರೀ.
ಈಗ ನೋಡ್ರಿ ಪೂರ್ತಿ ಎಲ್ಲ ಸಾಫ್ಟಾಗಿ ನೋಡ್ರಿ ನಿಮ್ಗೆ ಕಾಣಿಸ್ತೈತಿ ಅಲ್ಲಿ ನೀರು ಹೆಂಗೆ ಕುದಿಯಾಕತ್ತಿತ್ರಲ್ಲ ಅಲ್ಲಿವರೆಗೆ ನೀವು ಫ್ರೈ ಮಾಡ್ಕೋಬೇಕ್ರಿ. ಈಗ ಮಸಾಲೆ ಏನೇನು ಹಾಕೇನಂದ್ರೆ ರೀ, ಬಿರಿಯಾನಿ ಮಸಾಲ ಪೌಡ್ರ್ ಸಿಗ್ತೈತ್ರಿ, ಅದನ್ನು 1 ಟೀ ಸ್ಪೂನ್ ಹಾಕೇನ್ರಿ. ಆಮೇಲೆ ಇದಕ್ಕೆ ನಾವು ಒಂದೊಂದೇ ಹೇಳ್ತೇನೆ ರೀ. ಕೊತ್ತಂಬರಿ ಪೌಡರ್ ರೀ ಅರ್ಧ ಟೀ ಸ್ಪೂನ, ಆಮೇಲೆ ಜೀರಿಗೆ ಪೌಡರ್ ರೀ ಅರ್ಧ ಟೀ ಸ್ಪೂನ, ಸ್ವಲ್ಪ ರೀ ಗರಂ ಮಸಾಲ ರೀ, ಮತ್ತು ಅರ್ಶಿನ ಪುಡಿ, ಒಂದು ಸ್ವಲ್ಪ ಖಾರ ರೀ, ಒಂದು ರೆಡ್ ಚಿಲ್ಲಿ ಪೌಡ್ರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರೀ. ಮತ್ತು ಮನ್ಯಾಗ ತಯಾರು ಮಾಡಿದಂಥ ಒಂದು ಸ್ವಲ್ಪ ಮಸಾಲೆ ಹಾಕೀನಿ ರೀ. ಇಷ್ಟು ನಿಮ್ಗೆ ಎಲ್ಲ ಮಸಾಲೆ ಬೇಡಪ್ಪ ಅಂತಂದ್ರೆ ನೀವು ಮನ್ಯಾಗ ಕೂಡ ಎಲ್ಲ ಮಸಾಲೆಗಳನ್ನು ಸ್ವಲ್ಪ ಫ್ರೈ ಮಾಡಿ ನೀವು ಮಿಕ್ಸರ್ಗೆ ಹಾಕಿ ಕೂಡ ಅದನ್ನು ಕೂಡ ಒಂದು 2 ಟೀ ಸ್ಪೂನ್ ಹಾಕಿ ಶೇಂಗಾ ಕೂಡ ಮಾಡ್ಕೋಬೋದು ರೀ. ಇವಾಗ ಪೂರ್ತಿ ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಡು ರೀ. ಮಸಾಲೆ ನಡಿತೈತಿ ಮನ್ಯಾಗ ನೀವು ತಯಾರು ಮಾಡಿ ಹಾಕೊಂಡ್ರು ಕೂಡ ಭೀ ಮಸ್ತ್ ಆಗ್ತೈತಿ. ಇದಕ್ಕೆ ಒಂದು ನೋಡ್ರಿ ಏನು ಸ್ಪೂನ್ ಐತಿರಲ್ಲ ಅದ್ರಲ್ಲೇ ಒಂದು 2 ಸ್ಪೂನ್ ಆಗುವಷ್ಟು ನೀರು ಹಾಕಾಕತ್ತೀನಿ. ಇದು ಯಾಕತ್ತಂದ್ರೆ ಎಲ್ಲ ಮಸಾಲೆ ಚಲೋ ತಂಗಿ ಮಿಕ್ಸ್ ಆಗ್ಬೇಕ್ರಿ. ಆಗ ಒಂದು ಸ್ವಲ್ಪ ಒಂದು ಹವೆ ಅಂದ್ರೆ ಅದು ಹವಾ ಮೇಲೆ ರೀ ಕುದ್ದಂಗೆ ಆಗ್ಬೇಕ್ರಿ ತರಕಾರಿ. ಸ್ವಲ್ಪ ಪ್ಲೇಟ್ ಮುಚ್ಚಿ 1 ನಿಮಿಷ ರೀ ಒಂದು ಸ್ವಲ್ಪ ಉರಿ ಗ್ಯಾಸ್ ಉರಿ ಸಣ್ಣ ಇಟ್ಟು ಸ್ವಲ್ಪ ನೋಡ್ರಿ ಈ ಥರ. ಮತ್ತು ಲಾಸ್ಟಿಗೆ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನ್ರಿ. ಇಲ್ಲಿ ನೀವು ಮೊಸರು ಕೂಡ ಬೇಕಾದ್ರೆ 2 ಸ್ಪೂನ್ ಆಗುವಷ್ಟು ಮೊಸರು ಕೂಡ ಹಾಕ್ಬೋದು ರೀ. ನನ್ನ ಮೊಸರು ಹಾಕಿಲ್ರಿ. ಇವಾಗ ಕುಕ್ಕರ್ ಇಟ್ಟಿನ್ರಿ ಗ್ಯಾಸ್ ಮೇಲೆ. ಈಗ ಮಸಾಲೆ ಕೂಡ ಎಲ್ಲ ರೆಡಿ ಆಯಿತು. ನಾನು ಇಲ್ಲಿ ಏನು ಮಾಡ್ತಾಯಿದ್ದೆ ಅಂದ್ರೆ ಮೊದಲು 2 ಸ್ಪೂನ್ ಮಸಾಲೆನ ಕೆಳಗಡೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಆಮೇಲೆ ಮತ್ತು 2 ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ಮಸಾಲೆ 2 ಸ್ಪೂನು, ಮತ್ತು ಅಕ್ಕಿ 2 ಸ್ಪೂನು, ಅಂದರೆ ಈ ಥರ ನಾನು ಲೇಯರ್ ಮಾಡ್ಕೊಂಡೇನಿ ರೀ. 3 ಸಲ ಹಾಕೀನಿ ರೀ. ಈ ಥರ ಮಾಡ್ಕೋದ್ರಿಂದ ರೈಸ ತುಂಬ ಚೆನ್ನಾಗಿ ಆಗ್ತೈತಿ ಮತ್ತು ಅಷ್ಟೇ ಉದುರು ಉದುರಾಗಿ ಬರ್ತೈತಿ ರೀ. ಟೇಸ್ಟ್ ಕೂಡ ಅಷ್ಟೇ ಮಸ್ತ್ ರೀ. ಮಸಾಲೆ ಎಲ್ಲ ಕಡೆ ಮಿಕ್ಸ್ ಆಗ್ತೈತಿ ರೀ. ಈ ಥರ ಮಾಡ್ಕೊಂಡ್ರೆ ಭಾಳ ಚಲೋ ರೀ. ನೀವು ಬೇಡ ಅಂತಂದ್ರೆ ಎಲ್ಲ ಮಸಾಲೆ ಒಮ್ಮೆ ಹಾಕಿಬಿಟ್ಟು ಮೇಲ್ಗಡೆ ಅಕ್ಕಿ ಹಾಕಿಬಿಟ್ಟು ನೀರು ಉಪ್ಪು ಹಾಕಿ ಈ ಥರ ಕೂಡ ಮಾಡ್ಕೋಬೋದು ನೋಡಿರಿ. ಲಾಸ್ಟಿಗೆ ಮೇಲ್ಗಡೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಏನು ಫ್ರೈ ಮಾಡಿ ಇಟ್ಕೊಂಡಿಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಇಲ್ಲಿ ಮೊದಲ ಮಸಾಲೆ ಏನು ರೆಡಿ ಮಾಡ್ಕೊಂಡಿಲ್ಲ ಅದಕ್ಕೆ ಕೂಡ ಉಪ್ಪು ಹಾಕೀನಿ ರೀ. ಮತ್ತು ಇವಾಗ ಸ್ವಲ್ಪ ರೈಸ್ಗೆ ಎಷ್ಟು ಬೇಕಲ್ಲ ಅಷ್ಟನ್ನು ನೋಡ್ಕೊಂಡು ನಾವು ಉಪ್ಪು ಹಾಕ್ಬೇಕ್ರಿ. ಇಲ್ಲಿ ನಾ ಏನು ಮಾಡೇನಂದ್ರೆ ಅಕ್ಕಿನ ಹೇಳೇನ್ರಿ, ನಾ 2 ಕಪ್ ತೊಗೊಂಡೇನ್ರಿ. ಅರ್ಧ ಗಂಟೆ ನೆನೆಸಿಟ್ಟಂತ 2 ಕಪ್ ಅಕ್ಕಿ ತೊಗೊಂಡೇನ್ರಿ. ಇದಕ್ಕೆ 2 ಕಪ್ಪ ನೀರು ಹಾಕಾಕತ್ತೇನ್ರಿ. ಇದು ಅಳತೆ ಪರ್ಫೆಕ್ಟ್ ರೀ. ನೀವು ಯಾವಾಗೂ ಮಾಡ್ಬೇಕಾರೆ 1 ಕಪ್ಗೆ 1 ಕಪ್ ನೀರು ಹಾಕ್ರಿ. ಇದು ಬಿರಿಯಾನಿ ರೈಸ್ ರೀ. ಮತ್ತು ಹಾಗೆ 2 ಕಪ್ ತೊಗೊಂಡ್ರಿ ಅಂದ್ರೆ 2 ಕಪ್ಪ ನೀರು ಹಾಕ್ರಿ.
ಇವಾಗ ನಾನು ಒಂದು ವಿಶಿಲನ್ನು ಕೂಗ್ಸ್ಕೊಂಡ್ರೆ ಸಾಕ್ರಿ, ರೈಸ ರೆಡಿ ಆಗ್ತೈತ್ರಿ.
ಇವಾಗ.
ತುಂಬಾ ಮಸ್ತ್ ಆಗ್ತೈತ್ರಿ. ನೋಡ್ರಿ, ನಾನು ಒಂದು ವಿಶಿಲ್ ಆದ ನಂತರ ನಿಮ್ಗೆ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ಥರ ಬಂದೈತೆ ಅಂತೇಳಿ. ಟೇಸ್ಟ್ ಅಂತೂ ಅದ್ಭುತವಾಗೈತಿ, ಖಂಡಿತ ನಿಮ್ಗೆ ಇಷ್ಟ ಆಗ್ತೈತಿ. ಟ್ರೈ ಮಾಡಿರಿ, ಹಾಗೆ ಲೈಕ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಬಾಯ್ ಬಾಯ್.